ಸ್ಮಾರ್ಟ್ ಮೀಟರ್ ದರ ವಿಚಾರದಲ್ಲಿ ಬೇರೆ ರಾಜ್ಯಕ್ಕೂ ನಮ್ಮ ರಾಜ್ಯಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ರಾಜಸ್ಥಾನದಲ್ಲಿ ರು ಏಳ್ ಸಾವಿರದ ಐನೂರ ಹದಿನಾರು, ಬಿಹಾರದಲ್ಲಿ ರು ಆರ್ ಸಾವಿರದ ಆರು ಇದ್ದರೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ಸಾವಿರದ ಮುನ್ನೂರ ತೊಂಬತ್ತಾರು ವಸೂಲಿ ಮಾಡಲಾಗ್ತದೆ.
ನಾನು ಕೇಳಿರೋ
ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಇನ್ನೂರು ಶೇಕಡದಷ್ಟು ದರ ವ್ಯತ್ಯಾಸವಿದೆ. ಗ್ರಾಹಕರ ದರೋಡೆಗೆ ಸರ್ಕಾರ ಲೈಸೆನ್ಸ್ ನೀಡಿದ್ಯಾ? ಇಲ್ಲಿಯ ಗ್ರಾಹಕರ ಮನೆಗೆ ಚಿನ್ನದ ಮೀಟರ್ ಅಳವಡಿಕೆ ಮಾಡ್ತಿದ್ದಾರಾ ಎಂದು MLC C.T. Ravi ಪ್ರಶ್ನೆ ಮಾಡಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಮಾತನಾಡಿದ ಅವರು ಸರ್ಕಾರದ ಕ್ರಮವನ್ನ ಪ್ರಶ್ನೆ ಮಾಡಿದರು.
ಪ್ರಶ್ನೆ, ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ಬೇರೆ ರಾಜ್ಯಗಳಿಗೂ ಈ ಕರ್ನಾಟಕಕ್ಕೂ ಇರುವಂತ ವ್ಯತ್ಯಾಸ. ಉದಾಹರಣೆ ನಾನು ನಿಮಗೆ ಉದಾಹರಣೆ ಕೊಡ್ತೀನಿ. ರಾಜಸ್ಥಾನದಲ್ಲಿ ಏಳು ಸಾವಿರದ ಐನೂರ ಹದಿನಾರು ರೂಪಾಯಿ including ten years rent collect ಮಾಡೋದು ಸೇರಿಸಿ. ಬಿಹಾರದಲ್ಲಿ ಆರ್ ಸಾವಿರದ ಆರು, ವೆಸ್ಟ್ ಬೆಂಗಾಲ್ ಅಲ್ಲಿ ಐದು ಸಾವಿರದ ಏಳ್ನೂರ ಎಪ್ಪತ್ತಾರು ಸಿಂಗಲ್ ಫೇಸಿಗೆ, ಗುಜರಾತ್ ನಲ್ಲಿ ಏಳು ಸಾವಿರದ ಮುನ್ನೂರ ನಲವತ್ತೇಳು, ಇಲ್ಲಿ ಹತ್ತತ್ರ ಇಪ್ಪತ್ ಸಾವಿರದ ಮುನ್ನೂರ ತೊಂಬತ್ತಾರು ರೂಪಾಯಿ. ಅಂದ್ರೆ ಎಷ್ಟು ಪ್ರತಿಶತ ಹೆಚ್ಚು? ಇನ್ನೂರು ಪ್ರತಿಶತ ಹೆಚ್ಚು.
ರೈಟ್.
ಈ ವ್ಯತ್ಯಾಸ ಯಾಕೆ?
ಅವ್ರವ್ರು
ನೀವು ದರೋಡೆ ಮಾಡ್ಲಿಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀರಾ. ಇಲ್ಲಿ ಹೇಳ್ಬೋದು ನಾವು ಸರ್ಕಾರ ಒಂದು ರೂಪಾಯಿ ಖರ್ಚು ಮಾಡಲ್ಲ ಅಂತ. ಗ್ರಾಹಕರ ದರೋಡೆಗೆ ಸರ್ಕಾರ ಲೈಸೆನ್ಸ್ ಕೊಟ್ಟಿದ್ಯಾ? ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಏನು? ಅಲ್ಲಿ ಅಲ್ಲಿ ಸಾಮಾನ್ಯ ಮೀಟರ್, ಇಲ್ಲಿ ಚಿನ್ನದ ಮೀಟರ್, ಇಲ್ಲಿ ಯಾವ ಮೀಟರ್ ಹಾಕ್ತಾರೆ? ಅದೇ ಒಂದು ಕಂಪ್ಯೂಟರ್ ಚಿಪ್. ಸ್ಮಾರ್ಟ್ ಮೀಟರ್ ಅಂದ್ರೆ ಬೇರೆ ಏನು ಅಲ್ಲ, ಒಂದು ಕಂಪ್ಯೂಟರ್ ಚಿಪ್.
ಸರಿ ಸರಿ ಹೇಳಿದ್ರೆ ತಡೀರಿ.
ಇದು ದರೋಡೆ, ಹಗಲು ದರೋಡೆ ಇದು.
ಏ ತಡೀರಿ.
ಸಭಾಪತಿಗಳೇ, ಅವರು ಆ ರೀತಿಯಾಗಿ ಆಪಾದನೆ ಮಾಡ್ತಾರಲ್ಲ, ದರೋಡ ಎಂಬ ಶಬ್ದ ಬಳಸ್ತಾರಲ್ಲ, ಏನ್ ವಿಷಯ ತಿಳ್ಕೊಳ್ಳಿ, ಹಿನ್ನೆಲೆ ವಿಷಯ ತಿಳ್ಕೊಂಡು ಮಾತಾಡಿ.
ಏ ಒಂದ್ ನಿಮಿಷ, ನಾ ಹೇಳೋದಕ್ಕೆ ನಾ ಹೇಳ್ತೀನಿ ನಾ ಹೇಳ್ತೀನಿ ಕೇಳಿ.
ಮಾನ್ಯ ಸಭಾಪತಿಗಳೇ, ಅಲ್ಲ,
ಯಾಕೆ ದರೋಡೆ ಮಾಡಿದ್ರೆ, ಯಾಕೆ ದರೋಡೆ ಮಾಡಿಲ್ಲ
ಯಾಕೆ ಹೇಳ್ತೀನಿ ನೀವು?
ಈಗ ದರೋಡೆ ಅಂದ್ರೆ ಇದು
ಏನಂದ್ರೆ
ಸಭಾನಾಯಕರೇ
ಗುಜರಾತ್ ನಲ್ಲಿ ಎಂಟು ಸಾವಿರದ ಎಪ್ಪತ್ಮೂರು, ಕರ್ನಾಟಕದಲ್ಲಿ ಏಳು ಸಾವಿರದ ಮುನ್ನೂರ
ಸಭಾನಾಯಕರೇ
ಮಾನ್ಯ ಸಭಾಪತಿಗಳೇ,
ತೊಂಬತ್ಮೂರು.
ಸಭಾನಾಯಕರೇ ಕೂಡಿ ಕೂಡಿ
ಇದು ದರೋಡೆ, ದರೋಡೆ, ದರೋಡೆ
ಒಂದ್ ನಿಮಿಷ ರೀ. ನೋಡಿ, ಅವ್ರೇನ್ ಕೇಳ್ಯಾರ, ಬೇರೆ ರಾಜ್ಯದಲ್ಲಿ ಇಷ್ಟಿದೆ, ನಿಮ್ಮ ರಾಜ್ಯ ಜಾಸ್ತಿ ಇದೆ, ಕಾರಣ ಏನಂತ ಹೇಳಿದ್ರೆ ಕಾರಣ ಹೇಳ್ಬಿಡಿ.
ಈ ದರೋಡೆ ನಿಮ್ ಸರ್ಕಾರ ಮಾಡಿರೋ ದರೋಡೆ ಇದು.
ನೀವೇ ಮಾಡ್ತಾರೆ ಹೇಳ್ತೀವಿ ಮಾಡಿ ಈ ರಾಜ್ಯವನ್ನು ನೀವು ಮಾಡಿರ್ತಕ್ಕಂಥದ್ದು.
ಈ ನಿಮ್ ಸರ್ಕಾರ ದರೋಡೆ ಜೊತೆ ಶಾಮೀಲಾಗಿ ದರೋಡೆ ಮಾಡ್ತಾ ಇದೆ. ನೀವು ದರೋಡೆ, ಇದು ದರೋಡೆ, ಇದು ಹಗಲು ದರೋಡೆ.